A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಣ ಕೊಡಿಸಿ ಪ್ರಾಣ ಉಳಿಸಿ ಅಭಿಯಾನ ಹುಬ್ಬಳ್ಳಿ ಗವಾಯಿ ಗಂಧರ್ವ ಸಭಾ ಭವನದಲ್ಲಿ ವಂಚನೆ ಸಂತ್ರಸ್ತ ಕುಟುಂಬ ರಿ ಸಂಘಟನೆ ಪೂರ್ವಭಾವಿ ಸಭೆ ಇವತ್ತು ಜರುಗಿತು. ಸಭೆಯಲ್ಲಿ ಎಲ್ಲ ಗ್ರಾಹಕರು ಹಾಗೂ ಪ್ರತಿನಿಧಿಗಳು ಹಲವಾರು ವಿಮಾ ಕಂಪನಿಗಳಿಂದ ವಂಚಿತರಾಗಿ ಬಹಳ ಕಷ್ಟದಿಂದ ನಮ್ಮ ಜೀವನ ಸಾಗಿಸುತ್ತಿದ್ದು, ನಮ್ಮ ಹಣ ನಮ್ಮ ಹಕ್ಕು, ದಯಮಾಡಿ ನಮ್ಮ ಹಣ ಕೊಡಿಸಿ ನಮ್ಮ ಪ್ರಾಣ ಉಳಿಸಿ ಎಂದು ನಮ್ಮ ವಾಹಿನಿಯ ಮುಖಾಂತರ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಎಲ್ಲಾ ಗ್ರಾಹಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಭೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಹಾಗೂ ತಾಲೂಕಾ ಗ್ರಾಹಕರು ಪ್ರತಿನಿಧಿಗಳು ಭಾಗವಹಿಸಿದ್ದರು. ವರದಿ ನಿರಂಜನ್ ಶಿರೂರ್.
ಅವರು ನಮ್ಮನ್ನು ಬಾಗಲಕೋಟೆಯಲ್ಲಿ ನೋಡಿದ್ದಾರೆ, ಅದಕ್ಕಾಗಿ ಅವರು ಹುಬ್ಬಳ್ಳಿಗೆ ಬಂದಿದ್ದಾರೆ. ಅವರನ್ನು ನೋಡಿ ನನ್ನ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗಿದೆ. ನನ್ನನ್ನು ನಂಬಿಕೊಂಡು ಒಂದು ಹಿರಿಯ ಜೀವ, ಒಬ್ಬ ಹಿರಿಯ ಹೋರಾಟಗಾರರು ಇಲ್ಲಿವರೆಗೆ ಬಂದಿದ್ದಾರೆ ಅಂದ್ರೆ ನಮ್ಮ ಜವಾಬ್ದಾರಿ ನಮಗಿದೆ. ನಾವು ನಿಮ್ಗೆ ಕ್ವಶನ್ ಕೇಳಲಿಕ್ಕೆ ಬಂದಿದ್ದಲ್ಲ, ನಾವು ಮಾಧ್ಯಮದಲ್ಲಿ ಕೂತ್ಕೊಂಡು ಕ್ವಶನ್ ಕೇಳುದು ಅಲ್ಲ, ನಾವು ಆನ್ಸರ್ ಕೊಡಬೇಕಾದ ಜವಾಬ್ದಾರಿನೂ ನಮಗಿದೆ. ಪವರ್ ಟಿವಿ ಕಟ್ಟಿರೋದು ಬೇರೆ ನಾರ್ಮಲ್ ಮಾಧ್ಯಮಗಳ ತರ ಅಲ್ಲ, ನೀವು ಬೇರೆ ಚಾನೆಲ್ಗಳನ್ನು ನೋಡುವಾಗಿದ್ದ ಚಾನೆಲ್ ಅಲ್ಲ ಇದು. ಇದು ಡಿಫರೆಂಟ್ ಚಾನೆಲ್ ಅಂತ ಎಲ್ಲರಿಗೆ ಗೊತ್ತಿದೆ. ನಾವು ಹೋರಾಟಗಳನ್ನು ಯಾವ ರೀತಿ ಎತ್ಕೊಳ್ತೀವಿ, ಯಾವ ರೀತಿ ಅದನ್ನು ಬೆಳಸೇರಿಸ್ತೀವಿ ಅಂತ ಗೊತ್ತಿದೆ. ಆ ಭರವಸೆ ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೀನಿ. ಇವತ್ತು ಪವರ್ ಟಿವಿಯಿಂದ ನಮ್ಮನ್ನು ನಂಬಿ ನಮ್ಮ ಇಲ್ಲಿ ಇಷ್ಟು ಜನ ಸೇರಿದಲ್ಲ, ತಾಯಂದ್ರು, ಅಣ್ಣಂದ್ರು ಎಲ್ಲರಿಗೆ ನಮ್ಮ ಪ್ರತಿಜ್ಞೆ, ನಾವು ಪವರ್ ಟಿವಿಯಿಂದ, ನಾವು ಪವರ್ ಟಿವಿಯ ಫ್ಯಾಮಿಲಿ ನಿಮಗೆಲ್ಲರಿಗೆ ನಮ್ಮ ಅಣ್ಣ, ತಮ್ಮ, ತಂಗಿಯಂದ್ರು, ಅಕ್ಕಂದ್ರು, ತಾಯಂದ್ರಿಗೆ ಭಾರತ ಮಾತೆಯ, ಕರ್ನಾಟಕ ಮಾತೆಯ ಹೆಸರಲ್ಲಿ ಪ್ರತಿಜ್ಞೆ ಮಾಡ್ತೇವೆ. ನಿಮಗೆ ಆದಂತಹ ಅನ್ಯಾಯಕ್ಕೆ ಪವರ್ ಟಿವಿ ಯಾವುದೇ ಒಂದು ರೀತಿಯ ಆಮಿಷಕ್ಕೊಳಗಾಗದೆ, ಯಾವುದೇ ಒಂದು ರೀತಿಯ ಎಕ್ಸ್ಪೆಕ್ಟೇಷನ್ಗಳನ್ನು ನಿಮ್ಮ ಹತ್ರ ಇಟ್ಕೊಳ್ಳದೆ, ನಾವು ನಿಮ್ಮೊಟ್ಟಿಗೆ ಈ ಹೋರಾಟದಲ್ಲಿ ನಿಮಗೆ ಜಯ ಸಿಗುವವರೆಗೆ, ನೀವು ಮಾಡಿದ ಹೂಡಿಕೆ ನಿಮಗೆ ವಾಪಸ್ ಬರುವವರೆಗೆ, ಯಾವುದೇ ರೀತಿಯ ರಿಸ್ಕ್ ಆದರೂ ಕೂಡ, ಯಾವುದೇ ರೀತಿಯ ಬೆದರಿಕೆಗಳು ಬಂದರೂ ಕೂಡ ಅದನ್ನು ಎದುರಿಸಿ ನಿಮ್ಮೊಟ್ಟಿಗೆ ನಿಂತ್ಕೊಳ್ತೀವಿ ಅನ್ನೋ ಪ್ರತಿಜ್ಞೆಯನ್ನು ನಾವು ನಿಮ್ಮೆಲ್ಲರಿಗೆ ಮಾಡ್ತಾ ಇದ್ದೀವಿ. ನಾವು ಹೇಳಿದ್ವಿ, ನಿಮ್ಮಿಂದ ನಮಗೆ ಯಾವ ರೀತಿಯ ಆಸೆ ಇಲ್ಲ. ನಮ್ಮ ಟಿವಿಯನ್ನು ನಿಮ್ಮ ಹೃದಯದಲ್ಲಿ ಇಟ್ಕೊಳ್ಳಿ, ನಮ್ಮ ಟಿವಿಯನ್ನು ನೀವು ನೋಡಿ. ಅದು ನಮ್ಮ ಟಿವಿ ಅಂತ ಕರೆಯಲ್ಲ, ಅದು ನಿಮ್ಮ ಟಿವಿ ಅಂತ ನೀವೇ ಇವತ್ತು ಕರೆದು ಹೇಳಿದಿರಿ. ಅದನ್ನು ನೀವು ನೋಡಬೇಕು, ನಮ್ಮನ್ನು ಹಾರೈಸಬೇಕು, ನಮ್ಮನ್ನು ಬೆಳೆಸಬೇಕು ಅನ್ನುವ ಉದ್ದೇಶ ಒಂದೇ ನಮಗಿರೋದು. ನಿಮ್ಮ ದುಡ್ಡು ನಿಮ್ಮ ಮನೆಯ ಮೆಟ್ಲು ಹತ್ತಿರುವವರೆಗೆ, ನಿಮಗೆ ನ್ಯಾಯ ಸಿಗುವವರೆಗೆ, ಸತ್ತು ಹೋಗುವಂತ ಆತ್ಮಗಳು ಶಾಂತಿಯಿಂದ ನೆಲೆಸುವವರೆಗೆ ನಾವು ಈ ಹೋರಾಟವನ್ನು ನಿಮ್ಮೊಟ್ಟಿಗೆ ಮುಂದುವರಿಸ್ತೀವಿ. ಈಗ ನೀವು ಬಂದಿದ್ದೀರಿ.
ಅಂತ ನಾವು ವಿಜಯನಗರದಿಂದ ಹೂವಿನಹಳ್ಳಿಯಿಂದ.
ಆದಾಯ ಕಡಿಮೆ ಕೂಡ ನಾವು ಇಂಥ ಒಂದು ಎಲ್ಲೇ ಸಂಘಟನೆ ನಡೆದ್ರು, ಎಲ್ಲೇ ಹೋರಾಟ ನಡೆದ್ರು, ಹುಬ್ಬಳ್ಳಿ ಅಂದ್ರು, ಡೆಲ್ಲಿ ಅಂದ್ರು, ಬೆಂಗಳೂರು ಅಂದ್ರು, ಕರ್ನೂಲ್ ಅಂದ್ರು, ಹೈದರಾಬಾದ್ ಅಂದ್ರು ಕೂಡ ಪ್ರತಿ ರ್ಯಾಲಿಗೆ ಹೋಗಿ ಅದಕ್ಕಿಂತ 100ರಷ್ಟು ಕಳ್ಕೊಂಡ್ಬಿಟ್ಟಿದ್ದೀವಿ. ಸೊ ಇದರಿಂದ ಏನಾಗ್ತದೆ ಅಂದ್ರೆ ಮುಗ್ಧ ಜನರ ಮೇಲೆ ಬಹಳ ಅಡ್ಡ ಪರಿಣಾಮ ಬಿದ್ದು ಇವತ್ತಿಗೂ ಕೂಡ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಮ್ಮ ರಿಲೇಷನ್ ಮೇಲೆ ನಾವು ಕಟ್ಟಿಸಿರೋದ್ರಿಂದ ಯಾವುದೇ ಒಂದು ಕಾರ್ಯಕ್ರಮಗಳಿಗೂ ಕೂಡ ನಾವು ಅಟೆಂಡ್ ಆಗ್ತಾ ಇಲ್ಲ. ಇದು ನಮ್ಮದೇ ಪರಿಸ್ಥಿತಿ ಅಲ್ಲಿ ನಾವೆಲ್ಲಿ ಇನ್ನೇನು ಮುಳುಗೋದ್ವಿ ಅನ್ನೋ ಒಂದು ಪರಿಸ್ಥಿತಿ ಇದ್ದಾಗ ನಮಗೆ ಮತ್ತೆ ಇದರ ಒಂದು ಸನ್ಮಾರ್ಗ ತೋರಿಸಿದ್ದು DPGP ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಇಷ್ಟೊಂದು ನೆರೆದನ್ನ ನೋಡಿದ್ರೆ ನಮಗೆ ಮತ್ತೆ ಬಲ ಬಂದಿದೆ. ಈ ಬಲಕ್ಕೆ ಮತ್ತೊಂದು ಬಲ ನಾನು ನಿಜವಾಗಿ ಹೇಳ್ತೀನಿ, ಪವರ್ ಟಿವಿ.